ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಗುಲಾಮರಲ್ಲಿ ಗುಲಾಮರು ಅಂತ ಯಾರಾದರೂ ಇದ್ದರೆ ಅದು ಸುಪ್ರಿಯಾ ಶ್ರೀನೇತ್, ಕಾಂಗ್ರೆಸ್ಸಿನ ಸೋಷಿಯಲ್ ಮೀಡಿಯಾ ಹೆಡ್, ಜೊತೆಗೆ ಕಾಂಗ್ರೆಸ್ಸಿನ ಅತ್ಯಂತ ಹಿರಿಯ ವಕ್ತಾರೆ. ಈಕೆ ರಾಜ್ಯಸಭಾ ಸದಸ್ಯ ಆಗಬೇಕು ಅಂತ ಇನ್ನಿಲ್ಲದ ಹಾಗೆ ಪಟ್ಟು ಹಿಡಿದ್ರು, ಪ್ರಯತ್ನ ಪಟ್ಟರು. ಆದರೂ ಅದ್ಯಾಕೋ ಕಾಂಗ್ರೆಸ್ಸು ಇವರ ಪಾಲಿಗೆ ಒಲಿಯಲಿಲ್ಲ. ಆದ್ದರಿಂದ ಇವ್ರನ್ನ ಕೇವಲ ಮತ್ತು ಕೇವಲ ಸೋಷಿಯಲ್ ಮೀಡಿಯಾ ಹೆಡ್ ಮಾಡಿ ಕೂಡಿಸಲಾಗಿದೆ. ಈಕೆ ಯಾವಾಗ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ತೊಂಬತ್ತೊಂಬತ್ತು ಸೀಟುಗಳು ಕಾಂಗ್ರೆಸ್ಗೆ ದಕ್ಕಿದ್ವೋ ಆವಾಗ ಸೋಷಿಯಲ್ ಮೀಡಿಯಾ ಕಚೇರಿ ಒಳಗಡೆ ಡ್ಯಾನ್ಸ್ ಮಾಡ್ಕೊಂಡು ಬಂದರು. ಡ್ಯಾನ್ಸ್ ಮಾಡ್ಕೊಂಡು ಬಂದದ್ದನ್ನು ನೋಡಿದರೆ ಕಾಂಗ್ರೆಸ್ ಗೆದ್ದು ಬಿಟ್ಟಿದೆ ಅಂತ ಯಾರಿಗಾದರೂ ಮೇಲ್ನೋಟಕ್ಕೆ ಅನಿಸ್ಬೇಕು, ಭ್ರಮಿಸಬೇಕು. ತೊಂಬತ್ತೊಂಬತ್ತು ಸೀಟ್ ಬಂದದ್ದಕ್ಕೆ ನರೇಂದ್ರ ಮೋದಿ ಅವ್ರನ್ನ ಸೋಲಿಸಿದ್ದೀನಿ ಅನ್ನುವ ರೀತಿಯಲ್ಲಿ ಈಕೆಯ ಅಟ್ಟಹಾಸ ಇತ್ತು. ಅದಾದಮೇಲೆ ಎಲ್ಲ ಚಾನಲ್ಗಳಿಗೆ ಹೋಗಿ ಇನ್ನಿಲ್ಲದ ಹಾಗೆ ಹೇಗೆ ನರೇಂದ್ರ ಮೋದಿ ಅವ್ರನ್ನ ನಾವು ಸಂಪೂರ್ಣವಾಗಿ ಹತ್ತಿಕ್ಕಿದ್ದೇವೆ, ಹೇಗೆ ಅವರು ಗೆಲ್ಲಲಾರದ ಹಾಗೆ ಮಾಡಿದ್ದೇವೆ ಅಂತ ಬಿಂಬಿಸುವ ಪ್ರಯತ್ನ ಮಾಡಿದರು. ಮುಂದೆ ಅದು ನಗೆಪಾಟಲಾಯಿತು. ಸ್ವತಃ ರಾಹುಲ್ ಗಾಂಧಿ ಕೂಡ ಈ ಭ್ರಮೆಯಿಂದ ಹೊರಗೆ ಬರಲಿಕ್ಕೆ ಎರಡು ಮೂರು ತಿಂಗಳು ಸಮಯ ಹಿಡಿತು. ರಾಹುಲ್ ಗಾಂಧಿ ಕೂಡ ನಾನು ಗೆದ್ದು ಬಿಟ್ಟಿದ್ದೀನಿ ಅಂತ ತಿಳ್ಕೊಂಡಿದ್ರು. ಜನರ ಭಯವನ್ನು ನಿವಾರಣೆ ಮಾಡಿದ್ದೀನಿ ಅಂತ ಹೇಳಿದ್ರು. ಯಾವ ಭಯ? ನರೇಂದ್ರ ಮೋದಿಯವರ ಸರ್ಕಾರದ ಭಯ ಇದೆಯಲ್ಲ, ಆ ಭಯದಿಂದ ನಿವಾರಣೆ ಮಾಡಿದ್ದೀವಿ, ಜನರಿಗೆ ಉಸಿರಾಡುವ ಹಾಗೆ ವಾತಾವರಣ ಆಗಿದೆ ಅಂತ ಹೇಳಿದ್ರು. ಅಂದರೆ ನರೇಂದ್ರ ಮೋದಿಯವರ ಸರ್ಕಾರ ಹೋಗ್ಬಿಟ್ಟಿದೆ, ನಮ್ಮ ಸರ್ಕಾರ ಬಂದಿದೆ, ನಾವು ಹೇಳ್ದಾಗೆ ನಡೀತಾ ಇದೆ. ಈಗ ಜನ ಏನು ಈಗ ಗಾಬರಿಗೊಳ್ಬೇಕಾದಂಥ, ಆತಂಕಗೊಳ್ಬೇಕಾದಂಥ ಸಂದರ್ಭ ಉಳಿದಿಲ್ಲ. ಎಲ್ಲ ವ್ಯಾಪಾರಿಗಳು ಹೆದರಿದ್ರು, ಎಲ್ಲ ಇಂಡಸ್ಟ್ರಿಯಲಿಸ್ಟ್ಗಳು ಹೆದರಿದ್ರು, ಜನಸಾಮಾನ್ಯರು ಕಕ್ಕಾಬಿಕ್ಕಿಯಾಗಿದ್ದರು. ಈಗ ಚುನಾವಣೆಯ ಫಲಿತಾಂಶ ಬಂದ ಮೇಲೆ ಎಲ್ರಿಗೂ ನೆಮ್ಮದಿ ಸಿಕ್ಕಿದೆ ಅಂತ ರಾಹುಲ್ ಗಾಂಧಿ ಭಾಷಣ ಮಾಡಿದ್ರು. ಯಾವ ಕಾರಣಕ್ಕೆ ನನಗೆ ಇನ್ನೂ ತನಕ ಅರ್ಥ ಆಗಿಲ್ಲ. ಅದಾದಮೇಲೆ ಅವ್ರಿಗೆ ಗೊತ್ತಾಯಿತು ಇದು ಯಾವುದು ಸುಳ್ಳು. ಮತ್ತೆ ಮೂರನೇ ಬಾರಿ ನರೇಂದ್ರ ಮೋದಿಯವರು ಪ್ರಧಾನಿಯಾಗಿ ಕೂತಿದ್ದಾರೆ, ಯಾವುದೇ ಕಾರಣಕ್ಕೂ ಅವರ ಪ್ರತಿಷ್ಠಾಪನೆಯನ್ನು ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಈಗ ರಾಹುಲ್ ಗಾಂಧಿಗೂ ಗೊತ್ತಾಗಿದೆ. ಹೀಗಾಗಿ ತಪ್ಪಿಸಿಕೊಂಡು ಓಡಾಡ್ತಾ ಇದ್ದಾರೆ. ಯಾಕೆ ತಪ್ಪಿಸಿಕೊಂಡು ಓಡಾಡ್ತಾ ಇದ್ದಾರೆ, ಯಾಕೆ ಪರಾರಿಯಾಗಿದ್ದಾರೆ ಅಂತ ಮಾಧ್ಯಮದವರು ಪ್ರಶ್ನೆ ಯಾರನ್ನ ಕೇಳಬೇಕು? ನೇರವಾಗಿ ಕೈಗೆ ಸಿಗೋದು ಇದೇ ವಕ್ತಾರೆ ತಾನೆ. ಈಕೆಯನ್ನು ಪ್ರಶ್ನೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಕೇಳ್ತಾರೆ, ದಿಲ್ಲಿಯಲ್ಲಿ ಚುನಾವಣೆ ಇದೆ, ಸ್ವಾಭಾವಿಕವಾಗಿ ಯಾರಾದರೂ ಕೇಳಬೇಕಾದಂಥ ಪ್ರಶ್ನೆ. ಸುಪ್ರಿಯಾ ಶ್ರೀನೇತ್ ಅವ್ರನ್ನ ಪ್ರಶ್ನೆ ಮಾಡ್ತಾರೆ, ಏನಂತ? ಮೇಡಮ್, ದಿಲ್ಲಿಯ ಚುನಾವಣೆ ಪ್ರಾರಂಭದಲ್ಲಿ ಲಿಸ್ಟ್ ಅನೌನ್ಸ್ ಮಾಡುವಾಗ ಇನ್ನಿಲ್ಲದ ಹಾಗೆ ಹಾತೊರೆದು ಬಹಳ ಧಾವಂತದಿಂದ, ತುಂಬ ಉತ್ಸಾಹದಿಂದ, ಉಮೇದಿನಿಂದ ಚುನಾವಣೆ ಪಟ್ಟಿಯನ್ನು ಬಿಡುಗಡೆ ಮಾಡಿದಿರಿ. ಒಂದು ಕಡೆ ಅಜಯ್ ಮಾಖನ್ ಪತ್ರಿಕಾಗೋಷ್ಠಿ ಮಾಡಿದರು, ಮತ್ತೊಂದು ಕಡೆ ಸಂದೀಪ್ ದೀಕ್ಷಿತ್ ಪತ್ರಿಕಾಗೋಷ್ಠಿ ಮಾಡಿದರು, ರಾಹುಲ್ ಗಾಂಧಿ ಅವರು ರ್ಯಾಲಿಗೆ ಬಂದರು. ಇದ್ದಕ್ಕಿದ್ದ ಹಾಗೆ ಎರಡೇ ದಿವಸದ ನಂತರ ಇದ್ದಕ್ಕಾದ ಹಾಗೆ ರಾಹುಲ್ ಗಾಂಧಿಯವರು ಪರಾರಿಯಾಗಿ ವಿದೇಶಕ್ಕೆ ಹೋದರು. ನಿಮ್ಮ ಉಳಿದ ಯಾವ ನಾಯಕರು ಕೂಡ ಇಲ್ಲಿ ಪ್ರಚಾರಕ್ಕೆ ಬರಲಿಲ್ಲ. ಜೊತೆಗೆ ಪ್ರಿಯಾಂಕಾ ವಾಡ್ರಾ, ಸೋನಿಯಾ ಗಾಂಧಿ ಅಂತವ್ರು ಇದ್ರ ಬಗ್ಗೆ ಅಡ್ರೆಸ್ಸಲ್ಲೇ ಇಲ್ಲ, ಸ್ವತಃ ದಿಲ್ಲಿಯಲ್ಲಿ ಅವ್ರ ನಿವಾಸ ಇದೆ. ಆಕೆ ಈಗ ವಯನಾಡ್ಗೆ ಹೋಗಿ ಕೂತಿದ್ದಾರೆ. ಚುನಾವಣೆಯ ಸಂದರ್ಭದಲ್ಲಿ ಈಗ ಮಾಡ್ತಾ ಇರೋದ್ರಿಂದ ನೀವು ಅರವಿಂದ್ ಕೇಜ್ರಿವಾಲ್ಗೆ ಅನುಕೂಲ ಮಾಡಿಕೊಟ್ಟ ಹಾಗೆ ಹೌದಾ ಅಲ್ವಾ ಅಂತ ಪ್ರಶ್ನೆ ಮಾಡಿದರು. ಈ ಪ್ರಶ್ನೆಯಲ್ಲಿ ಏನು ತಪ್ಪಿದೆ ಸ್ವಾಮಿ, ನೀವೇ ಹೇಳಿ. ಯಾರಾದರೂ ಕೇಳಬಹುದಾದ ಪ್ರಶ್ನೆ. ಈಗ ನಾವು ಜಂಗಿ ಕುಸ್ತಿ ಆಡ್ಲಿಕ್ಕೆ ಹೋದಾಗ ಕುಸ್ತಿ ಆಡಲಿಕ್ಕೆಲ್ಲ ಚಡ್ಡಿ ಗಿಡ್ಡಿ ಹಾಕ್ಕೊಂಡು ಕೌಪಿನ ಕಟ್ಕೊಂಡು ಮಾಡಿ ಎಲ್ಲ ಮಾಡಿ ಮೈಯೆಲ್ಲ ಹುರಿಗಟ್ಟಿಸ್ಕೊಂಡು ಹೋಗ್ತೀವಿ. ಇನ್ನೇನು ಕುಸ್ತಿಗೆ ಬರಬೇಕು ಅನ್ನೋ ಟೈಮ್ ಹಿಂದೆ ವಾಪಸ್ ಹೋಗ್ಬಿಟ್ರೆ, ಕಾಣದೇ ಎಲ್ಲ ಜ ಜನರ ಮಧ್ಯೆ ಡಿಸಪಿಯರ್ ಆಗಿಬಿಟ್ರೆ ಯಾರಾದರೂ ಕೇಳ್ತಾರೆ, ಯಾಕೆ ಎಲ್ಲಿ ಹೋಗಿದ್ದಾರೆ ನಿಮ್ಮವ್ರು, ಯಾರು ಕುಸ್ತಿ ಆಡೋಕ್ಕೆ ಬರ್ತಾ ಇಲ್ಲ ಅಂತ ಕೇಳಿದ್ಕೊಳ್ಳಿ ಸಿಟ್ಟು ಬಂದ್ಬಿಡುತ್ತೆ. ನಾವು ಭಾರತೀಯ ಜನತಾ ಪಾರ್ಟಿಯನ್ನು ಕೇಳಿ, ನರೇಂದ್ರ ಮೋದಿ ಅವ್ರನ್ನ ಕೇಳಿ ಯಾವತ್ತು ರ್ಯಾಲಿ ಮಾಡಬೇಕು, ಹೇಗೆ ರ್ಯಾಲಿ ಮಾಡಬೇಕು, ಎಲ್ಲಿ ರ್ಯಾಲಿ ಮಾಡಬೇಕು ಅಂತ ರಾಹುಲ್ ಗಾಂಧಿ ಅವರು ಏನಾದರೂ ರ್ಯಾಲಿ ಮಾಡಬೇಕಾ? ನಾವು ಎಲ್ಲಿ ರ್ಯಾಲಿ ಮಾಡ್ತೀವಿ ಅಂತ ಎಲ್ರಿಗೂ ಉತ್ತರ ಹೇಳ್ಕೊಂಡು ಕೂಡ್ಬೇಕಾ? ರಾಹುಲ್ ಗಾಂಧಿ ಅವರು ಮೋದಿ ಅವರು ಹೇಳ್ದಾಗ ಕೇಳಬೇಕಾ? ರಾಹುಲ್ ಗಾಂಧಿ ಅವರು ತಮಗಿಷ್ಟ ಬಂದ ಹಾಗೆ ನಡ್ಕೊಳ್ಳಿಕ್ಕೆ ಅವ್ರಿಗೆ ಯಾವುದೇ ಸ್ವಾತಂತ್ರ್ಯ ಇಲ್ವಾ? ರಾಹುಲ್ ಗಾಂಧಿ ಅವರ ರ್ಯಾಲಿ ಯಾವಾಗ ಮಾಡಬೇಕು ಯಾವಾಗ ಮಾಡಬಾರ್ದು ಅಂತ ನಾವು ತೀರ್ಮಾನ ಮಾಡಬೇಕಾ, ಬಿ ಜೆ ಪಿಯವರು ತೀರ್ಮಾನ ಮಾಡಬೇಕಂತ ಬಿ ಜೆ ಪಿಯವ್ರ ಮೇಲೆ ತಿರುಗಿಸ್ಬಿಡ್ತಾರೆ. ಆತ ಹೇಳ್ತಾರೆ, ನಮ್ಮ ಪ್ರಶ್ನೆ ಅದಲ್ಲ, ನಾವು ಮೋದಿ ಬಗ್ಗೆನೂ ಕೇಳ್ತಾ ಇಲ್ಲ, ಆಮೇಲೆ ಬಿ ಜೆ ಪಿಯವರು ಲಿಸ್ಟ್ ಕೊಟ್ಟು ಪ್ಲ್ಯಾನ್ ಆಫ್ ಆ್ಯಕ್ಷನ್ ಕೊಟ್ಟು ಅದ್ರ ಪ್ರಕಾರ ಮಾಡಿ ಅಂತ ಹೇಳ್ತಾ ಇಲ್ಲ, ನಾವು ಮಾಧ್ಯಮದವ್ರು ಯಾಕೆ ಕಾಣಿಸ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀವಿ. ಹೋಗ್ಲಿ ಬಿಡಿ, ರಾಹುಲ್ ಗಾಂಧಿ ಅವ್ರನ್ನ ಬಿಟ್ಬಿಡಿ, ಪ್ರಿಯಾಂಕಾ ವಾಡ್ರಾ ಅವ್ರು ಯಾಕೆ ಬರ್ತಾ ಇಲ್ಲ? ಇನ್ನಷ್ಟು ಸಿಟ್ಟು ಬಂದ್ಬಿಡ್ತೈತಿ ಸುಪ್ರಿಯಾ ಶ್ರೀನೇತ್. ಅವ್ರು ಹೇಳ್ತಾರೆ, ಪ್ರಿಯಾಂಕಾ ವಾಡ್ರಾ ಅಂದ್ರೆ ಏನು ಅನ್ಕೊಂಡ್ಬಿಟ್ಟಿದ್ದೀರಾ ನೀವು? Priyanka Vadra is a tall leader in our party, ಭಾಳ ದೊಡ್ಡ ನಾಯಕಿ ಆಕೆ. ಆಕೆಗೆ ಯಾವಾಗ ಚುನಾವಣಾ ಪ್ರಚಾರಕ್ಕೆ ಬರಬೇಕು ಅಂತ ಗೊತ್ತಿರೋದಿಲ್ವಾ? ಸಣ್ಣ ಪುಟ್ಟ ಸಭೆಗಳನ್ನೆಲ್ಲ ನಾವು ಅವ್ರನ್ನ ಕರ್ಕೊಂಬರೋಕ್ಕಾಗೋದಿಲ್ಲ. ಮೊದಲು ಸಣ್ಣ ಪುಟ್ಟ ಸಭೆಯಲ್ಲಿ ಸಣ್ಣ ಪುಟ್ಟ ನಾಯಕರು ಓಡಾಡ್ತಾರೆ, ಅದಾದಮೇಲೆ ಯಾವಾಗ ಪಿಕಪ್ ತಗೊಳತ್ತೋ ಎಲೆಕ್ಷನ್ನು, ಆ ಸಂದರ್ಭದಲ್ಲಿ ನಾವು ಪ್ರಿಯಾಂಕಾ ವಾಡ್ರಾ ಅವ್ರನ್ನ, ಸೋನಿಯಾ ಗಾಂಧಿ ಅವ್ರನ್ನ ಚುನಾವಣಾ ಕಣಕ್ಕಿಳಿಸ್ತೀವಿ. ನಮ್ಮದೇ ಆದಂಥ ತಂತ್ರಗಾರಿಕೆ ಇರುತ್ತೆ ಚುನಾವಣೆಗೆ, ಆದ್ದರಿಂದ ಅವರು ಚುನಾವಣೆಗೆ ಬಂದಿಲ್ಲ. ಇದೆಲ್ಲದರ ತಾತ್ಪರ್ಯ ಏನು ಅಂತ ನೀವೀಗ ನನಗೆ ಹೇಳಿ. ಈ ಸುಪ್ರಿಯಾ ಶ್ರೀನೇತು ಯಾವಾಗಲೂ ಇದೇ ರೀತಿಯದಾದಂಥ ಮಾತನಾಡುವಂಥ ಹೆಣ್ಮಗಳು. ನಿಮ್ಗೆ ಗೊತ್ತಿದೆ, ಮಂಡಿ ಚುನಾವಣೆಯ ಸಂದರ್ಭದಲ್ಲಿ ಈಕೆ ನಿನ್ನ ರೇಟ್ ಎಷ್ಟು ಅಂತ ಅಲ್ಲಿ ಕ್ಯಾಂಡಿಡೇಟ್ ಕೇಳಿದ್ದು ನಿಮಗಿನ್ನೂ ನೆನಪಿದೆ. ಸುಪ್ರಿಯಾ ಶ್ರೀನೇತ್ ಸಮಸ್ಯೆ ಏನು ಅಂದರೆ, ಈ ರಾಹುಲ್ ಗಾಂಧಿ, ಈ ಮಲ್ಲಿಕಾರ್ಜುನ ಮುತ್ಯ ಇವರೆಲ್ಲ ಮಾಡುವಂಥ ಎಡವಟ್ಟುಗಳಿಗೆ ಈಕೆ ಉತ್ತರದಾಯಿ ಆಗ್ತಾರೆ. ಇವರು ಉತ್ತರ ಹೇಳಬೇಕಾಗತ್ತೆ. ಮೊನ್ನೆ ಮಲ್ಲಿಕಾರ್ಜುನ ಮುತ್ಯ ಹೇಳಿದರು ಏನಂತ, ಗಂಗಾ ನದಿಯಲ್ಲಿ ಮೀಯುವುದರಿಂದ ಬಡತನ ಹೊರಟು ಹೋಗತ್ತಾ, ಈ ದೇಶದ ನಿರುದ್ಯೋಗವನ್ನು ತೊಡೆದು ಹಾಕ್ಲಿಕ್ಕಾಗತ್ತಾ ಅಂತ ಕೇಳ್ತಾರೆ. ಅದಕ್ಕೆ ಉತ್ತರ ಹೇಳಲಿಕ್ಕೆ ಮಲ್ಲಿಕಾರ್ಜುನ ಮುತ್ಯ ನಿಮ್ಗೆ ಸಿಗೋದಿಲ್ಲ ಬೇಗ. ಆವಾಗ ಈ ಸುಪ್ರಿಯಾ ಶ್ರೀನೇತನ್ ಕೇಳ್ತಾರೆ, ಏನು ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಈ ರೀತಿ ಹೇಳಿದಾರಲ್ಲ, ಹೇಳಿದ ತಕ್ಷಣ ಈಕೆ ಉತ್ತರವನ್ನು ಕೊಡಬೇಕು, ಅದಕ್ಕೆ ತಕ್ಕ ಹಾಗೆ ತಾತ್ಪರ್ಯ ಏನಾದರ ಅರ್ಥ ಅಂತ ಹೇಳಬೇಕು. ಆವಾಗ ಕೇಳ್ತಾರೆ ಪ್ರಶ್ನೆ ಅಂತ, ಹೌದು ಸರಿಯಪ್ಪ, ಗಂಗಾ ನದಿಯಲ್ಲಿ ಮೀಯುವುದರಿಂದ ಬಡತನ ಹೋಗೋದಿಲ್ಲ, ನಿರುದ್ಯೋಗ ಕಳೆಯೋದಿಲ್ಲ. ಆದರೆ ಗಂಗಾ ನದಿಯಲ್ಲಿ ಮೀಯಲಾರದೆ ಎಪ್ಪತ್ತು ವರ್ಷ ನೀವು ಅಧಿಕಾರ ನಡೆಸಿದ್ರಲ್ಲ, ಆದರೂ ಬಡತನ ಯಾಕೆ ಹೋಗಲಿಲ್ಲ?
ಪ್ರತಿ ವರ್ಷ ಹಜ್ ಯಾತ್ರೆ ಅಂತ ಸಬ್ಸಿಡಿ ದುಡ್ಡನ್ನು ಬಾಂಧವರಿಗೆ ಕೊಡ್ತಿರಲ್ಲ, ಅವ್ರು ಹೋಗೋದ್ರಿಂದ ಬಡತನ ಏನಾದರೂ ನಿವಾರಣೆ ಆಗತ್ತಾ? ಈ ಪ್ರಶ್ನೆಗಳನ್ನು ಕೇಳಿದಾಗ ಈಕೆ ತಬ್ಬಿಬ್ಬುಗೊಳ್ತಾರೆ, ಉತ್ತರ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗ ಏನಾಗಿದೆ ಅಂದರೆ, ದಿಲ್ಲಿಯ ಚುನಾವಣೆಯ ಸಂದರ್ಭದಲ್ಲಿ ಒಂದು ಭಾಳ ದೊಡ್ಡ ಬೆಳವಣಿಗೆ ಆಗಿದೆ. ನನಗೆ ಇಷ್ಟು ದಿವಸ ಮಾತಾಡೋಕ್ಕಾಗಲಿಲ್ಲ, ಏಕೆಂದರೆ ನಾನು ಯಾತ್ರೆಯಲ್ಲಿದ್ದೀನಿ. ಯಾತ್ರೆಯಲ್ಲಿರುವ ಸಂದರ್ಭದಲ್ಲಿ ರಾಜಕೀಯ ವಿಶ್ಲೇಷಣೆ ಮಾಡಲಿಕ್ಕೆ ಸರಿಯಾಗಿ ಅಧ್ಯಯನ ಮಾಡಲಾರ್ದೆ ಮಾತಾಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ, ಮತ್ತು ಪ್ರಯಾಗರಾಜ್ ಬಗ್ಗೆನೇ ವಿಶೇಷವಾದಂಥ ಆಸ್ಥೆಯನ್ನು, ಶ್ರದ್ಧೆಯನ್ನು ಇಟ್ಟುಕೊಂಡು ನಾನು ಬಂದಿರೋದರಿಂದಾಗಿ ಹೆಚ್ಚು ಆ ವಿಚಾರವನ್ನು, ರಾಜಕೀಯವನ್ನು ಮಾತಾಡಲಿಕ್ಕೆ ಹೋಗಲಿಲ್ಲ. ಆದರೆ ಹೇಳ್ತೀನಿ ಏನು ನಡೀತಾ ಇದೆ ಅಂತ ಸ್ಪಷ್ಟವಾಗಿ ಹೇಳ್ತೀನಿ. ಚುನಾವಣಾ ಫಲಿತಾಂಶ ಏನಾದರೂ ಆಗಬಹುದು ದಿಲ್ಲಿಯ ಚುನಾವಣೆದು. ನೋಡಿ, ಇವ್ರದ್ದು ಇಂಡಿಯಾ ಅಲಯನ್ಸ್ ಅಂತ ಒಂದು ಟೀಮ್ ಇದೆ. ಆ ಟೀಮ್ನಲ್ಲಿರೋರು ಒಬ್ಬೊಬ್ಬರು ಯಾರ್ಯಾರ ಜೊತೆ ಇದ್ದಾರೆ ಅಂತ ಹೇಳ್ತಾ ಹೋಗ್ಬಿಡ್ತೀನಿ. ಅಖಿಲೇಶ್ ಯಾದವ್ ಡೇ ಒನ್ನಿಂದ ನಾವು ಅರವಿಂದ್ ಕೇಜ್ರಿವಾಲ್ ಜೊತೆ ಗುರುತಿಸ್ಕೋತೀವಿ ಅಂತ ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ. ಮಮತಾ ಬೇಗಂ ಅರವಿಂದ್ ಕೇಜ್ರಿವಾಲ್ ಜೊತೆ ಗುರುತಿಸ್ಕೊಳ್ಳೋದಲ್ಲ, ಶತ್ರುಘ್ನ ಸಿನ್ಹಾ ಶತ್ರುಘ್ನ ಸಿನ್ಹಾನ್ನ ಬಿಹಾರಿ ಜನರನ್ನ ಓಲೈಸಲಿಕ್ಕಾಗಿ ದಿಲ್ಲಿಗೆ ಕಳಿಸಿದ್ದಾರೆ. ಇವರದೇ ಮಿತ್ರ ಪಕ್ಷ. ಡಿ ಎಂ ಕೆ ತಟಸ್ಥವಾಗಿ ಕೂತಿದೆ. ಉದ್ಧವ್ ಠಾಕ್ರೆ ಪಕ್ಷ ಸ್ಪಷ್ಟವಾಗಿ ಹೇಳಿದೆ, ನಾವು ಅರವಿಂದ್ ಕೇಜ್ರಿವಾಲ್ ಜೊತೆಗೆ ಖಾಯಂ ಆಗಿರ್ತೀವಿ, ಅದರಲ್ಲಿ ಎರಡು ಮಾತೇ ಇಲ್ಲ ಅಂತ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಶರದ್ ಪವಾರ್ ಯಾವುದೇ ಕಾರಣಕ್ಕೂ ನಾವು Congress ಜೊತೆ ಗುರುತಿಸಿಕೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ. ಅವ್ರ ಮಗಳ ದಾರಿಯನ್ನು ಸುಗಮಗೊಳಿಸಲಿಕ್ಕೆ ನರೇಂದ್ರ ಮೋದಿ ಜೊತೆ ಹೇಗೆ ಡೀಲ್ ಮಾಡಬೇಕು ಅಂತ ಓಡಾಡ್ತಾ ಇದ್ದಾರೆ. ಸ್ಪಷ್ಟವಾಗಿ ಅರವಿಂದ್ ಕೇಜ್ರಿವಾಲ್ ಜೊತೆಗಿದ್ದಾರೆ. ಅಂದರೆ ಇಂಡಿ ಅಲಯನ್ಸ್ನ ಎಲ್ಲ ಪಕ್ಷಗಳು ಪರೋಕ್ಷವಾಗಿ ಮತ್ತು ಅಪರೋಕ್ಷವಾಗಿ ಅರವಿಂದ್ ಕೇಜ್ರಿವಾಲ್ ಜೊತೆ ಗುರುತಿಸ್ಕೋತಾ ಇದ್ದಾವೆ, ಡಿ ಎಂ ಕೆಯನ್ನು ಬಿಟ್ಟು, ಲೆಫ್ಟ್ ಪಾರ್ಟಿಗಳನ್ನ ಬಿಟ್ಟು. ಹಾಗಾದರೆ Congress ಜೊತೆ ಯಾರಿದ್ದಾರೆ? Congress ಜೊತೆ ಯಾರೂ ಇಲ್ಲ. Congress ಏಕಾಂಗಿಯಾಗಿ ಹೋರಾಟ ಮಾಡ್ತಾ ಇದೆ. ಅರವಿಂದ್ ಕೇಜ್ರಿವಾಲ್ ಜೊತೆ ಉಳಿದ ಎಲ್ಲ ಪಕ್ಷಗಳಿದ್ದಾವೆ. ಉಳಿದ ಎಲ್ಲ ಪಕ್ಷಗಳಿಗೆ ಮತವನ್ನು ತರುವಂಥ ತಾಕತ್ತಿಲ್ಲ, ಕ್ಷಮತ್ವ ಇಲ್ಲ, ಸಾಮರ್ಥ್ಯ ಇಲ್ಲ. ಆದರೆ ನಾವೆಲ್ಲ ಒಟ್ಟಾಗಿದ್ದೀವಿ ಅನ್ನುವಂಥ ಒಂದು ನರೇಟಿವ್ ಅನ್ನ ರಾಜಕೀಯ ಪಡಸಾಲೆಯಲ್ಲಿ ಹಾಕುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಇದು ಅರವಿಂದ್ ಕೇಜ್ರಿವಾಲ್ಗೆ ಬಲವನ್ನು ತಂದುಕೊಟ್ಟಿದೆ, ಇಷ್ಟು ಜನ ನನ್ನ ಜೊತೆ ಇದ್ದಾರೆ ಅಂತ. ಇದರ ಫಲಶ್ರುತಿ ಏನಾಗುತ್ತೆ? ಇದರ ಫಲಶ್ರುತಿ ಈ ಚುನಾವಣೆಯ ಫಲಿತಾಂಶ ಬಂದ ಮೇಲೆ Congress ಮೂರನೇ ಸ್ಥಾನಕ್ಕೆ ಹೋಗುತ್ತೆ, ಅನ್ಡೌಟೆಡ್ಲಿ, ನಿಸ್ಸಂದೇಹವಾಗಿ ಮೂರನೇ ಸ್ಥಾನಕ್ಕೆ ಹೋಗುತ್ತೆ Congress. ಅದಾದ ಮೇಲೆ ರಾಹುಲ್ ಗಾಂಧಿಯವರ ಭವಿಷ್ಯ ತೀರ್ಮಾನ ಆಗುತ್ತೆ. ಆತ ವಿಪಕ್ಷ ನಾಯಕ ಅಂದ್ರೆ ಎಲ್ಲ ವಿಪಕ್ಷಗಳಿಗೆ ನಾನು ನಾಯಕ ಅಂತ ತಿಳ್ಕೊಂಡಿದ್ದಾರೆ. ಜನವರಿ ಮೂವತ್ತೊಂದರಿಂದ ಬಜೆಟ್ ಅಧಿವೇಶನ ಶುರುವಾಗುತ್ತೆ. ದ್ರೌಪದಿ ಮುರ್ಮು ಅವರ ರಾಷ್ಟ್ರಪತಿ ಭಾಷಣದಿಂದ ಅಧಿವೇಶನವನ್ನು ಶುರು ಮಾಡಲಾಗ್ತಾ ಇದೆ. ಅದಾಗಿ ಮೂರು ದಿವಸಕ್ಕೆ, ಐದು ದಿವಸಕ್ಕೆ ಚುನಾವಣೆ ಆಗತ್ತೆ, ಎಂಟನೇ ದಿವಸಕ್ಕೆ ಫಲಿತಾಂಶ ಬರುತ್ತೆ.
ಅದಾದ ಮೇಲೆ ರಾಹುಲ್ ಗಾಂಧಿಯವರ ಭವಿಷ್ಯ ಇನ್ನಷ್ಟು ಮಂಕಾಗುವ ಸಾಧ್ಯತೆ ಇದೆ. ಏಕೆಂದರೆ ಮಿತ್ರ ಪಕ್ಷಗಳು ಅನ್ನೋದು ಯಾವುದೂ Congress ಜೊತೆಗೆ ಇರುವುದಿಲ್ಲ. ಬರುವ ಬಿಹಾರದ ಚುನಾವಣೆಯಲ್ಲಿ ಲಾಲು ಯಾದವ್ ಕೂಡ ಇವ್ರನ್ನ ಜೊತೆಗೆ ಇಟ್ಟುಕೊಂಡು ಹೆಚ್ಚು ಸೀಟು ಕೊಡುವಂಥ ಯಾವುದೇ ಸಾಧ್ಯತೆಗಳಿಲ್ಲ. ಅದಾದಮೇಲೆ ಪಶ್ಚಿಮ ಬಂಗಾಳ ಚುನಾವಣೆ ಇದೆ, ಅದಕ್ಕೆ ಈಗಾಗಲೇ ಮಮತಾ ಬೇಗಂ ಅವರು ಯಾವುದೇ ನಮ್ಮ ಅವರ ಮೈತ್ರಿ ಇಲ್ಲ ಅಂತ ಹೇಳಿದ್ದಾರೆ. ಅಲ್ಲಿಗೆ Congress ಇನ ಭವಿಷ್ಯ ಏನು ಈ ದೇಶದಲ್ಲಿ ಅನ್ನೋದು ಸ್ಪಷ್ಟವಾಗಿ ತೀರ್ಮಾನ ಆಗಿದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.